ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದನ್ನು ಟಾಟಾ ನ್ಯಾನೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದೌದು, ಕಳಿಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೆರಡು.
ಓನರ್ಶಿಪ್ ಎಷ್ಟಾಯ್ತಣ್ಣ?
ನಾವು ಮೂರನೇವರು.
ಇದು ಗಾಡಿದು ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ರನ್ನಿಂಗ್ ಇದೆ. ಇನ್ನೂ ಇನ್ಸೂರೆನ್ಸ್ ಇನ್ನೂ ನಾಲ್ಕು ತಿಂಗಳು ರನ್ನಿಂಗ್ ಇದೆ.
ಹ್ಞೂ ಇದು ಗಾಡಿ ಮೇಲೆ ಲೋನ್ ಏನಾದ್ರು ಹಾಕ್ಸಿದ್ದೀರಾ?
ಇಲ್ಲ, ಲೋನ್ ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅರವತ್ತೆಂಟು ಸಾವಿರ ಆಗಿದೆ.
ಅರವತ್ತೆಂಟು ಸಾವಿರ ಹೊಡಿದಿದ್ದು?
ಹೌದು.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಇದರಲ್ಲಿ front windows power power windows ಇದಾವೆ.
Front power window.
Back side normal windows.
ಹ್ಞೂ
ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ ಹ್ಞೂ
ಎ ಸಿ ಇದೆ. ಹ್ಮ್, ಇಷ್ಟೇ ಆಪ್ಷನ್, ಇನ್ನೇನಿಲ್ಲ.
ಫೋರ್ ಸೀಟರ್ ಇದು?
ಆ, ಹೌದು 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 ಫೈವ್ ಸೀಟರು ಬ್ಯಾಕ್ ಹಿಂದ್ಗಡೆ ಮೂ- ಹಿಂದ್ಗಡೆ ಮೂರು, ಫ್ರಂಟ್ ಎರಡು.
ಫೈವ್ ಸೀಟರ್. ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ಏನಂದ್ರೆ ಗಾಡಿ ಚಿಕ್ಕದು, ಮು- ನಾವು ತಗೊಂಡು ಐದು ವರ್ಷ ಆಯ್ತು.
ಹ್ಞೂ ಹ್ಞೂ
ಟೂ ತೌಸಂಡ್ ಸೆವೆನ್ ಅಲ್ಲಿ ಸೆವೆಂಟೀನ್ ಅಲ್ಲಿ ತಗೊಂಡಿದ್ದು.
ಹ್ಞೂ
ಆ, ಅದೇ ಈಗ ಸ್ವಲ್ಪ ಫ್ಯಾಮಿಲಿ ದೊಡ್ಡದಾಯ್ತಲ್ಲ, ಹಂಗಾಗಿ ಸ್ವಲ್ಪ ದೊಡ್ಡ ಗಾಡಿಗೆ ಹೋಗೋಣ ಅನ್ನೋ ಉದ್ದೇಶದಿಂದ ಸೇಲ್ ಮಾಡ್ತಾ ಇದ್ದೀನಿ.
ಹೌದಾ? ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
ಮೈಲೇಜು ಹೈವೇಯಲ್ಲಿ ಇಪ್ಪತ್ತೆರಡು ಇಪ್ಪತ್ಮೂರು ಬರುತ್ತೆ.
ಹಾಂ
ಲೋಕಲ್ ಅಲ್ಲಿ ಇಪ್ಪತ್ತು ಬರುತ್ತೆ.
ಈ ಗಾಡಿ ಆಕ್ಸಿಡೆಂಟು, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನು ಇಲ್ಲ ಸರ್. ನಮ್ಮಲ್ಲಿ ಬಂದಾಗ ನಾವು ಯಾವುದೇ ರೀತಿಯಾದಂತ ಇದಿಲ್ಲ, ಸರ್ವಿಸ್ ಬಿಟ್ರೆ.
ಹ್ಞೂ
ಆಯಿಲ್ ಸರ್ವಿಸ್ ಒಂದ್ಸತಿ ನಾಲ್ಕು ಚ- ಚಕ್ರಗಳನ್ನ ಚೇಂಜ್ ಮಾಡಿದೀನಿ.
ಹ್ಞೂ ಹ್ಞೂ
ಆ, ಬಿಟ್ರೆ ಯಾವುದೇ ರೀತಿಯಾದಂತ ಇದಿಲ್ಲ.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ತುಮಕೂರು ಡಿಸ್ಟಿಕ್ ಪಾವಗಡದಲ್ಲಿದೆ.
ಪಾವಗಡ.
ಹಾ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ನಾನು ಏಯ್ಟಿ ಫೈವ್ ತೌಸಂಡ್ ಹೇಳ್ತಾ ಇದ್ದೀನಿ. ಫೈನಲ್ ಒಂಚೂರು ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಈಗ ಎಂಬತ್ತೈದು ಸಾವಿರ ಹೇಳ್ತಿದ್ದೀರಾ?
ಹಾ, ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಮಾಡಿ ಕೊಟ್ಬಿಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಅರೌಂಡ್ ಒಂದು ಏಯ್ಟಿ ಮಾಡ್ಕೊಡ್ತೀನಿ ಸರ್.
ರೌಂಡ್ ಫಿಗರು?
ಹಾಂ.
ಒಂದು ಎಂಬತ್ತು ಸಾವಿರ ಮಾಡ್ತೀರಾ?
ಎಂಬತ್ತು ಸಾವಿರ ಮಾಡಿಕೊಡ್ತೀನಿ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ದಾರ ಅಷ್ಟಕ್ಕೆ ಮಾಡ್ಕೊಡಿ ಅಣ್ಣ ಗಾಡಿ.
Okay okay okay.
Thank you.
Okay sir, thank you.